ಬೆಳಗಿನ ಬೆಳಕು, ಜ್ಯೂಬಿಲಿ ನಿಯಮ ಭಾಗ 5, ಯಾಜಕಕಾಂಡ ಅಧ್ಯಾಯ 25. ನಿನ್ನೆ ನಾವು ಒಂದು ಪ್ರಶ್ನೆಯೊಂದಿಗೆ ಮುಕ್ತಾಯಗೊಳಿಸಿದ್ದೆವು. ಇಸ್ರಾಯೇಲ್ ಯೆಹೋವನ ರಕ್ಷಣೆಯ ಬಲವಾದ ಕೋಟೆಗಳ ಒಳಗೆ ವಾಸಿಸುತ್ತಿತ್ತು. ಆದರೂ ಒಂದು ಜನಾಂಗವಾಗಿ ಅವರು ವಿಮೋಚಕನು ಮೊದಲು ಬಂದಾಗ ಯೆಹೋವನ ಪ್ರಸನ್ನತೆಯ ಕೃಪೆಯ ವರ್ಷವನ್ನು ಕಳೆದುಕೊಂಡರು. ಅನೇಕರು ನಂಬಿಕೆಯ ಮೂಲಕ ಪಡೆದುಕೊಳ್ಳಬಹುದಾಗಿದ್ದ ಆಸ್ತಿಯನ್ನು ಕಳೆದುಕೊಂಡರು. ಹಾಗಾದರೆ ಯೆಹೋವನು ಅವರನ್ನು ಶಾಶ್ವತವಾಗಿ ಆ ನಷ್ಟದಲ್ಲೇ ಬಿಟ್ಟು ಬಿಡುವನೇ ಎಂದು ಹೃದಯವು ಪ್ರಶ್ನಿಸುತ್ತದೆ. ಇಂದು ನಾವು ಅದೇ ನಿಯಮವನ್ನು ಮುಂದುವರಿಸೋಣ ಮತ್ತು ಅಲ್ಲಿ ಒಂದು ಮೃದುವಾದ ಸತ್ಯವನ್ನು ಕಾಣೋಣ. ಜ್ಯೂಬಿಲಿ ನಿಯಮದಲ್ಲಿ ಯೆಹೋವನು ಒಂದು ವಿಶೇಷ ಸಂದರ್ಭವನ್ನು ಬರೆದಿದ್ದಾನೆ. ಕಳೆದುಕೊಂಡದ್ದು ಯಾವಾಗಲೂ ಕಳೆದು ಹೋಗದಂತೆ ಒಂದು ಸುರಕ್ಷತಾ ಬಲೆಯನ್ನು ಆತನು ಸಿದ್ಧಪಡಿಸಿದ್ದಾನೆ. ಯಾಜಕಕಾಂಡ 25:32, 34. ಇದರಲ್ಲಿ ಯೆಹೋವನು ಲೇವಿಯರ ಬಗ್ಗೆ ಮಾತನಾಡುತ್ತಾನೆ. ಅವರು ಇತರ ಕುಲಗಳಂತಿರಲಿಲ್ಲ. ಇತರ ಕುಲಗಳು ವಿಶಾಲವಾದ ಹೊಲಗಳನ್ನು ಮತ್ತು ದ್ರಾಕ್ಷಾ ತೋಟಗಳನ್ನು ಶಾಶ್ವತ ಆಸ್ತಿಯಾಗಿ ಪಡೆದವು. ಆದರೆ ಲೇವಿಯರು ಹಾಗೆ ಪಡೆಯಲಿಲ್ಲ. ಯೆಹೋವನೇ ಅವರ ಆಸ್ತಿಯಾಗಿದ್ದನು ಮತ್ತು ಜನರ ಮಧ್ಯೆ ಅವರು ಸಲ್ಲಿಸುವ ಪವಿತ್ರ ಸೇವೆಯೇ ಅವರ ಪಾಲಾಗಿತ್ತು. ಈ ಕಾರಣದಿಂದಾಗಿ ಅವರ ಭೂಮಿಯ ಮೇಲಿನ ನೆಲೆ ಬಹಳ ಚಿಕ್ಕದಾಗಿತ್ತು. ವಾಸಿಸಲು ಪಟ್ಟಣಗಳು, ಅವರ ಕುಟುಂಬಗಳಿಗಾಗಿ ಮನೆಗಳು ಮತ್ತು ದೈನಂದಿನ ಜೀವಕ್ಕಾಗಿ ಆ ಪಟ್ಟಣಗಳ ಸುತ್ತಲಿನ ಹುಲ್ಲುಗಾವಲು ಭೂಮಿ. ಲೇವಿಯರು ಈ ಸಣ್ಣ ಪಾಲನ್ನು ಶಾಶ್ವತವಾಗಿ ಕಳೆದುಕೊಂಡರೆ ಇಸ್ರಾಯೇಲಿನಲ್ಲಿ ಯಾಜಕತ್ವ, ಒಂದು ಬೋಧನಾ ಸೇವೆಯು ನಿಧಾನವಾಗಿ ಕುಸಿದು ಹೋಗುತ್ತದೆ ಎಂದು ಯೆಹೋವನಿಗೆ ತಿಳಿದಿತ್ತು. ಆದ್ದರಿಂದ ಆತನು ಅವರನ್ನು ವಿಶಿಷ್ಟ ರೀತಿಯಲ್ಲಿ ರಕ್ಷಿಸುತ್ತಾನೆ. ಸಾಮಾನ್ಯ ಇಸ್ರಾಯೇಲರಿಗೆ ಒಂದು ಕಟ್ಟುನಿಟ್ಟಾದ ನಿಯಮವಿತ್ತು. ಕೋಟೆ ಇರುವ ಪಟ್ಟಣದ ಒಳಗಿನ ಮನೆಯನ್ನು ಮಾರಾಟ ಮಾಡಿದರೆ ಅದನ್ನು ಮರಳಿ ಖರೀದಿಸಲು ಕೇವಲ ಒಂದು ವರ್ಷದ ಅವಧಿಯಿತ್ತು. ಆ ವರ್ಷ ಮೀರಿದರೆ ಖರೀದಿಸಿದವನೇ ಅದನ್ನು ಶಾಶ್ವತವಾಗಿ ಇಟ್ಟುಕೊಳ್ಳುತ್ತಿದ್ದನು ಮತ್ತು ಜೂಬಿಲಿ ವರ್ಷ ಬಂದರೂ ಅದು ವಾಪಸ್ ಸಿಗುತ್ತಿರಲಿಲ್ಲ. ಆದರೆ ಯೆಹೋವನು ಲೇವಿಯರಿಗಾಗಿ ಆ ನಿಯಮವನ್ನು ಬದಲಾಯಿಸುತ್ತಾನೆ. ಆತನು ಆ ವಾಯಿದೆಯನ್ನು ತೆಗೆದುಹಾಕುತ್ತಾನೆ ಮತ್ತು ಲೇವಿಯು ತನ್ನ ಮನೆಯನ್ನು ಯಾವಾಗ ಬೇಕಾದರೂ ಬಿಡಿಸಿಕೊಳ್ಳಬಹುದು ಎಂದು ಹೇಳುತ್ತಾನೆ.
ಒಂದು ವೇಳೆ ಅವನಿಗೆ ಬಿಡಿಸಿಕೊಳ್ಳಲು ಸಾಧ್ಯವಾಗದಿದ್ದರೆ ಜ್ಯೂಬಿಲಿ ವರ್ಷವು ಆ ಮನೆಯನ್ನು ಅವನಿಗೆ ಮರಳಿಸುತ್ತದೆ. ಯೆಹೋವನೇ ಇದಕ್ಕೆ ಕಾರಣವನ್ನು ನೀಡುತ್ತಾನೆ. ಆ ಪಟ್ಟಣಗಳಲ್ಲಿರುವ ಮನೆಗಳು ಇಸ್ರಾಯೇಲ್ ಮಕ್ಕಳ ಮಧ್ಯೆ ಅವರ ಸ್ವಾಸ್ತ್ಯವಾಗಿದೆ. ಸರಳವಾಗಿ ಹೇಳುವುದಾದರೆ, ಅವರಿಗೆ ಇತರರಂತೆ ವಿಶಾಲವಾದ ಭೂಮಿಯಿಲ್ಲ. ಅವರ ಮನೆಗಳು ಶಾಶ್ವತವಾಗಿ ಕಳೆದುಕೊಳ್ಳಲು ಬಿಡಬೇಡಿ ಎಂದು ಯೆಹೋವನು ಹೇಳುತ್ತಿದ್ದಾನೆ. ಲೇವಿಯರ ಪಟ್ಟಣದಲ್ಲಿರುವ ಒಂದು ಲೇವಿಯ ಕುಟುಂಬವನ್ನು ಕಲ್ಪಿಸಿಕೊಳ್ಳಿ. ಅವರು ಬಡತನಕ್ಕೆ ತುತ್ತಾಗಿ ತಮ್ಮ ಮನೆಯನ್ನು ಮಾರಾಟ ಮಾಡುತ್ತಾರೆ. 10 ವರ್ಷಗಳ ನಂತರ ಅವರು ಚೇತರಿಸಿಕೊಳ್ಳುತ್ತಾರೆ. ಸಾಮಾನ್ಯ ಕೋಟೆ ಪಟ್ಟಣದ ನಿಯಮದ ಪ್ರಕಾರ ಆಗ ಬಹಳ ತಡವಾಗಿರುತ್ತಿತ್ತು. ಆದರೆ ಲೇವಿಯರಿಗಾಗಿ ಯೆಹೋವನು ಇಲ್ಲ, ಇದನ್ನು ಇನ್ನೂ ಬಿಡಿಸಿಕೊಳ್ಳಬಹುದು ಎಂದು ಹೇಳುತ್ತಾನೆ. ಒಂದು ವೇಳೆ ಅವರು ಎಂದಿಗೂ ಚೇತರಿಸಿಕೊಳ್ಳದಿದ್ದರೂ ಜ್ಯೂಬಿಲಿ ವರ್ಷವೇ ಒಂದು ರಕ್ಷಣಾ ಜಾಲವಾಗುತ್ತದೆ. ಮನೆ ಅವರಿಗೆ ಮರಳುತ್ತದೆ. ಇದರಿಂದ ಲೇವಿಯರು ಮನೆ ಇಲ್ಲದವರಾಗಿ ಇರದೆ ತಲೆಮಾರುಗಳವರೆಗೆ ಚೆದುರು ಹೋಗುವುದಿಲ್ಲ. ಸೇವೆ ಮಾಡಲು, ಬೋಧಿಸಲು ಮತ್ತು ಇಸ್ರಾಯೇಲಿನ ಆರಾಧನೆಯನ್ನು ಕೇಂದ್ರೀಕರಿಸಲು ನೇಮಕಗೊಂಡವರ ಸ್ಥಿರತೆಯನ್ನು ಯೆಹೋವನು ಕಾಪಾಡುತ್ತಿದ್ದಾನೆ. ನಂತರ ಯೆಹೋವನು ಇನ್ನೊಂದು ರಕ್ಷಣೆಯನ್ನು ಸೇರಿಸುತ್ತಾನೆ. ಲೇವಿಯರ ಪಟ್ಟಣಗಳ ಸುತ್ತಲಿನ ಹುಲ್ಲುಗಾವಲು ಭೂಮಿಯನ್ನು ಶಾಶ್ವತವಾಗಿ ಮಾರಾಟ ಮಾಡುವಂತಿರಲಿಲ್ಲ. ಅದು ಶ್ರೀಮಂತಿಕೆಗಾಗಿ ಇರಲಿಲ್ಲ, ಬದಲಾಗಿ ಬದುಕಲು ಬೇಕಾದ ಮೂಲಭೂತ ಆಧಾರವಾಗಿತ್ತು. ಯೆಹೋವನು ಅದನ್ನು ಅವರ ಶಾಶ್ವತ ಸ್ವಾಸ್ತ್ಯ ಎಂದು ಕರೆಯುತ್ತಾನೆ. ಒಬ್ಬ ಲೇವಿಯು ಎಷ್ಟೇ ಹತಾಶನಾಗಿದ್ದರೂ ಆತನು ಅದನ್ನು ಶಾಶ್ವತವಾಗಿ ಕಳೆದುಕೊಳ್ಳದಂತೆ ಯೆಹೋವನು ತಡೆಯುತ್ತಾನೆ. ಇಂದಿನ ಕಷ್ಟಕ್ಕಾಗಿ ನಿಮ್ಮ ಭವಿಷ್ಯವನ್ನು ವ್ಯಾಪಾರ ಮಾಡಬೇಡಿ ಎಂದು ಆತನು ಹೇಳುತ್ತಿದ್ದಾನೆ. ಇದರಲ್ಲಿ ನಾವು ಯೆಹೋವನ ಹೃದಯವನ್ನು ಕಾಣಬಹುದು. ಆತನು ಕೇವಲ ಪವಿತ್ರನಲ್ಲ, ಆತನು ಜ್ಞಾನಿಯೂ ಆಗಿದ್ದಾನೆ. ದೀರ್ಘಕಾಲದ ವಿನಾಶವನ್ನು ತಡೆಯುವ ನಿಯಮಗಳನ್ನು ಆತನು ರೂಪಿಸುತ್ತಾನೆ. ಈಗ ಆಳವಾದ ಬೆಳಕು ಪ್ರಕಾಶಿಸಲು ಪ್ರಾರಂಭಿಸುತ್ತದೆ. ಇಲ್ಲಿಯೇ ಅಡಗಿದೆ ನಿಧಿ. ಮೌನವಾಗಿ ಮಾತನಾಡುತ್ತದೆ. ಯೆಹೋವನು ಒಂದು ಯಾಜಕ ಕುಲವನ್ನು ಶಾಶ್ವತ ನಷ್ಟದಿಂದ ರಕ್ಷಿಸಲು ಕಾಳಜಿ ವಹಿಸದಿದ್ದರೆ, ಅದೇ ಯೆಹೋವನು ಇಸ್ರಾಯೇಲಿಗೆ ಕೊಟ್ಟಿರುವ ತನ್ನ ವಾಗ್ದಾನಗಳನ್ನು ಶಾಶ್ವತ ನಷ್ಟದಿಂದ ರಕ್ಷಿಸಲು ಸಾಧ್ಯವಿದೆ. ಇಸ್ರಾಯೇಲ್ ಎಡವಿದಾಗಲೂ ಯೆಹೋವನು ತನ್ನ ಸ್ವಂತ ಉದ್ದೇಶವನ್ನು ಮರೆಯುವುದಿಲ್ಲ. ಜ್ಯೂಬಿಲಿ ನಿಯಮವು ಒಂದು ಮಾದರಿಯನ್ನು ಕಲಿಸುತ್ತದೆ. ಕೆಲವು ನಷ್ಟಗಳು ಅಂತಿಮವಾಗಿ ಕಂಡರೂ ಯೆಹೋವನು ಮರಳಲು ಒಂದು ಬಾಗಿಲನ್ನು ತೆರೆದಿಡುತ್ತಾನೆ.
ಇಸ್ರಾಯೇಲ್ ತಾನು ಕಳೆದುಕೊಂಡದ್ದನ್ನು, ವಿಶೇಷವಾಗಿ ಯೆಹೋವನ ಪ್ರಸನ್ನತೆಯ ವರ್ಷವನ್ನು ಕಳೆದುಕೊಂಡ ನಂತರ ಹೇಗೆ ಮರಳಿ ಪಡೆಯುತ್ತದೆ ಎಂಬುದನ್ನು ಇನ್ನಷ್ಟು ಅರ್ಥ ಮಾಡಿಕೊಳ್ಳೋಣ. ಈ ಭರವಸೆಯನ್ನು ಸ್ಪಷ್ಟವಾಗಿ ನೋಡಲು ನಾವು ಮೊದಲು ಹಳೆಯ ಒಡಂಬಡಿಕೆಯಲ್ಲಿ ಲೇವಿಯರ ಕೆಲಸವನ್ನು ನೆನಪಿಸಿಕೊಳ್ಳಬೇಕು. ಲೇವಿಯರು ಗುಡಾರದಲ್ಲಿ ಯೆಹೋವನ ಸೇವೆ ಮಾಡಲು ಪ್ರತ್ಯೇಕಿಸಲ್ಪಟ್ಟಿದ್ದರು. ಅವರು ಆತನ ಆರಾಧನೆ, ನಿಯಮ ಮತ್ತು ಬೆಳಕನ್ನು ಜನರ ಮಧ್ಯೆ ಹೊತ್ತು ಸಾಗುತ್ತಿದ್ದರು. ಅವರ ಜೀವನವು ಇತರ ಕುಲಗಳಂತೆ ಭೂಮಿಯನ್ನು ಹೊಂದುವುದರ ಬಗ್ಗೆ ಇರಲಿಲ್ಲ. ಬದಲಾಗಿ ಯೆಹೋವನಿಗೆ ಸೇರಿದ ಪದಾರ್ಥಗಳಲ್ಲಿ ಸೇವೆ ಮಾಡುವುದರ ಬಗ್ಗೆ ಮತ್ತು ಜನಾಂಗವು ದೇವರೆಡೆಗೆ ಕೇಂದ್ರೀಕೃತವಾಗಿರಲು ಸಹಾಯ ಮಾಡುವುದರ ಬಗ್ಗೆ ಆಗಿತ್ತು. ನಮ್ಮ ತಿಳುವಳಿಕೆಯ ಪ್ರಕಾರ ಶಾಂತಿಯುತ ಸಾಮ್ರಾಜ್ಯವು ಲೋಕವು ಗುಣಮುಖವಾಗುವ, ಸತ್ತವರು ಎಬ್ಬಿಸಲ್ಪಡುವ ಮತ್ತು ಮಾನವ ಕುಲವು ನೀತಿಯ ಆಳ್ವಿಕೆಯ ಅಡಿಯಲ್ಲಿ ತರಬೇತಿ ಪಡೆಯುವ ಸಮಯವಾಗಿರುತ್ತದೆ. ಆ ಭವಿಷ್ಯದ ಸಮಯದಲ್ಲಿ ಇಸ್ರಾಯೇಲ್ ಒಂದು ಜನಾಂಗವಾಗಿ ಯೆಹೋವನ ಮುಂದೆ ಸೇವೆಯ ಪಾತ್ರವನ್ನು ಹೊಂದಿರುತ್ತದೆ. ಪ್ರಾಣಿ ಬಲಿಗಳ ಮೂಲಕವಲ್ಲ, ಬದಲಾಗಿ ವಿಧೇಯತೆ, ಆರಾಧನೆ ಮತ್ತು ಜೀವನದ ಸಮರ್ಪಣೆಯ ಮೂಲಕ. ಆ ಸೇವೆಯ ಮನೋಭಾವವು ಕೇವಲ ಸ್ಥಳೀಯವಾಗಿ ಉಳಿಯುವುದಿಲ್ಲ, ಅದು ಇಡೀ ಜಗತ್ತಿಗೆ ಹರಡುತ್ತದೆ. ಇಸ್ರಾಯೇಲ್ ಯೆಹೋವನ ಸೇವೆ ಮಾಡುತ್ತದೆ ಮತ್ತು ಇಡೀ ಲೋಕವು ದೇವರನ್ನು ಆರಾಧಿಸಲು ಬರುತ್ತದೆ. ಕ್ರಿಸ್ತನೊಂದಿಗೆ ವಧುವರ್ಗದವರು ಯಾಜಕತ್ವವನ್ನು ವಹಿಸುತ್ತಾರೆ ಮತ್ತು ಆ ಯಾಜಕ ವ್ಯವಸ್ಥೆಯ ಅಡಿಯಲ್ಲಿ ಜನಾಂಗಗಳಿಗೆ ಬೋಧಿಸುವ ಒಂದು ಸಹಾಯಕ ವರ್ಗ ಇರುತ್ತದೆ. ಬೋಧನೆಯು ಚೀಯೋನಿನಿಂದ ಹೊರ ಹರಿಯುತ್ತದೆ ಎಂದು ಶಾಸ್ತ್ರಗಳು ತೋರಿಸುತ್ತವೆ. ಧರ್ಮಶಾಸ್ತ್ರವು ಚೀಯೋನಿನಿಂದಲೂ ಯೆಹೋವನ ವಾಕ್ಯವು ಜೆರುಸಲೇಮಿನಿಂದಲೂ ಹೊರಡುವವು. ಯೆಶಾಯ 2:2-3, ಮೀಕ 4:1-2. ಜನಾಂಗಗಳು ಆರಾಧನೆಗೆ ಬರುವುದನ್ನು ಜಕಾರ್ಯನು ತೋರಿಸುತ್ತಾನೆ. ಜಕಾರ್ಯ 14:16. ಆ ಸಾಮ್ರಾಜ್ಯದ ವ್ಯವಸ್ಥೆಯಲ್ಲಿ ಇಸ್ರಾಯೇಲ್ ಭೂಮಿಯ ಮೇಲೆ ಒಂದು ಲೇವಿಯರಂತಹ ಪಾತ್ರವನ್ನು ನಿರ್ವಹಿಸುವುದನ್ನು ಕಾಣಬಹುದು. ಅವರ ಮೂಲಕ ಲೋಕಕ್ಕೆ ಬೋಧನೆ ಮತ್ತು ಆರಾಧನೆಯು ಸಂಘಟಿತವಾಗುತ್ತದೆ. ಹೀಗೆ ಇಸ್ರಾಯೇಲ್ ಜನಾಂಗವು ಬರುವ ಯುಗದಲ್ಲಿ ಲೇವಿಯರ ಪಾತ್ರವನ್ನು ಪೂರೈಸುತ್ತದೆ. ಸಾಮ್ರಾಜ್ಯದಲ್ಲಿ ಜನಾಂಗಗಳು ಆರಾಧಿಸಲು ಮತ್ತು ಯೆಹೋವನ ಮಾರ್ಗಗಳನ್ನು ಕಲಿಯಲು ಬರುತ್ತವೆ ಎಂದು ಪ್ರವಾದಿಗಳು ಸೂಚಿಸುತ್ತಾರೆ. ಜಕಾರ್ಯ 14:16-21. ಎಲ್ಲ ವಿದೇಶಿಯರೂ ಸಹ ಯೆಹೋವನ ಸೇವೆಗೆ ಸೇರಿಕೊಳ್ಳುವುದನ್ನು ಯೆಶಾಯನು ತೋರಿಸುತ್ತಾನೆ. ಯೆಶಾಯ 56:6-7. ಆರಾಧನೆಯು ಕ್ರಮಬದ್ಧವಾಗಿ ಮತ್ತು ಪವಿತ್ರವಾಗಿ ಮುಂದುವರಿಯುವ ಭವಿಷ್ಯದ ಕೂಟದ ಬಗ್ಗೆ ಯೆಶಾಯನು ಮಾತನಾಡುತ್ತಾನೆ. ಯೆಶಾಯ 66:20-23. ಈ ಸನ್ನಿವೇಶಗಳು ಯೆಹೋವನಿಗೆ ಇಸ್ರಾಯೇಲಿನ ಮೇಲಿರುವ ಆಸಕ್ತಿ ಮುಗಿದಿಲ್ಲ ಮತ್ತು ಜನಾಂಗಗಳ ಮೇಲಿರುವ ಆಸಕ್ತಿಯೂ ಮುಗಿದಿಲ್ಲ ಎಂದು ತೋರಿಸುತ್ತದೆ. ಆ ಸಾಮ್ರಾಜ್ಯವು ಕೇವಲ ಒಂದು ಸಣ್ಣ ದೇಶದ ಆಶೀರ್ವಾದವಲ್ಲ, ಅದು ಕ್ರಿಸ್ತನ ಆಳ್ವಿಕೆಯ ಅಡಿಯಲ್ಲಿ ನಡೆಯುವ ಜಾಗತಿಕ ಶಿಕ್ಷಣವಾಗಿರುತ್ತದೆ. ಈ ಬೋಧನೆಯು ಇಸ್ರಾಯೇಲಿನ ಮೂಲಕ ಲೋಕಕ್ಕೆ ಹರಿಯುವುದರಿಂದ ಅವರು ಭೂಮಿಯ ಮೇಲೆ ಲೇವಿಯರಂತೆ ಕಾರ್ಯನಿರ್ವಹಿಸುತ್ತಾರೆ. ಈಗ ಇಲ್ಲಿ ಒಂದು ಪ್ರಮುಖ ಸಂಪರ್ಕವಿದೆ. ಇಸ್ರಾಯೇಲ್ ಜನಾಂಗವನ್ನು ಲೇವಿಯರೆಂದು ಪರಿಗಣಿಸಿದರೆ ಅಥವಾ ಅವರು ಭವಿಷ್ಯದಲ್ಲಿ ಲೇವಿಯರ ಪಾತ್ರವನ್ನು ವಹಿಸಿದರೆ ಲೇವಿಯರನ್ನು ರಕ್ಷಿಸಿದ ನಿಯಮವು ಕಾರ್ಯರೂಪಕ್ಕೆ ಬರುತ್ತದೆ. ಲೇವಿಯರಿಗೆ ಇದ್ದ ಕೃಪೆ ಎಂದರೆ ಕಳೆದುಕೊಂಡದ್ದನ್ನು ಯಾವಾಗ ಬೇಕಾದರೂ ಬಿಡಿಸಿಕೊಳ್ಳಬಹುದು ಮತ್ತು ಮರಳಿ ಪಡೆಯಬಹುದು. ಅದೇ ರೀತಿ ಇಸ್ರಾಯೇಲ್ ಕಳೆದುಕೊಂಡ ಸ್ಥಾನಮಾನವನ್ನು ಅವರಿಗೆ ಮರಳಿ ನೀಡಬಹುದು. ಯೆಹೂದ್ಯರು ತಮ್ಮ ಭವಿಷ್ಯದ ಸೇವೆಯಲ್ಲಿ ಲೇವಿಯರ ಸ್ಥಾನದಲ್ಲಿ ನಿಂತರೆ ಕಳೆದುಕೊಂಡದನ್ನು ಬಿಡಿಸಿಕೊಳ್ಳುವ ಲೇವಿಯರ ಆ ನಿಯಮವು ಅವರ ಆಸ್ತಿಯಲ್ಲಿ ಸಾಮ್ರಾಜ್ಯದಲ್ಲಿ ಮರುಸ್ಥಾಪಿಸುವ ಆಲೋಚನೆಗೆ ಸುಂದರವಾಗಿ ಹೊಂದಿಕೆಯಾಗುತ್ತದೆ. ಆದರೆ ಯೆಹೋವನ ಕೃಪೆ ಕೇವಲ ಕಳೆದುಕೊಂಡುದನ್ನು ಮರುಸ್ಥಾಪಿಸುವುದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಹೆಚ್ಚಿನ ಅರ್ಥದಲ್ಲಿ ಶಾಸ್ತ್ರಗಳು ಇಸ್ರಾಯೇಲನ್ನು ವಧುವಿನ ಭಾಷೆಯಲ್ಲಿಯೂ ಮಾತನಾಡುತ್ತವೆ. ಹೌದು, ಅವರು ಯೆಹೋವನ ವಧು ಎಂದು ಕರೆಯಲ್ಪಡುತ್ತಾರೆ. ಇದನ್ನು ಕೇಳಿ ಅನೇಕರು ಆಶ್ಚರ್ಯಪಡಬಹುದು. ಆದರೆ ವೇದವು ಈ ಒಡಂಬಡಿಕೆಯ ಸನ್ನಿವೇಶವನ್ನು ತಿಳಿಸುತ್ತದೆ. ಭವಿಷ್ಯದಲ್ಲಿ ನಂಬಿಗಸ್ತಿಕೆಯಿಂದ ನಿಶ್ಚಿತಾರ್ಥ ಮಾಡಿಕೊಳ್ಳುವುದಾಗಿ ಯೆಹೋವನು ವಾಗ್ದಾನ ಮಾಡುತ್ತಾನೆ. ಹೋಶೇಯ 2:19-20. ಯೆಹೂದ್ಯರನ್ನು ಎಂದಿಗೂ ಮರೆಯದ ಯೆಹೋವನ ಆಳವಾದ ಕರುಣೆಯನ್ನು ಯೆಶಾಯನು ತೋರಿಸುತ್ತಾನೆ. ಯೆಶಾಯ 49:14-18. ಈ ವಚನಗಳು ಕೇವಲ ಭಾವನಾತ್ಮಕ ಕವಿತೆಗಳಲ್ಲ, ಇವು ಒಡಂಬಡಿಕೆಯ ಭಾಷೆ. ಯೆಹೋವನು ಶಿಸ್ತುಪಡಿಸಿದರೂ ಪುನಃಸ್ಥಾಪಿಸಬಹುದು, ತಿದ್ದಿದರೂ ನೆನಪಿಸಿಕೊಳ್ಳಬಹುದು, ತೆಗೆದುಹಾಕಿದರೂ ಮರಳಿ ತರಬಹುದು ಎಂಬುದನ್ನು ಇವು ತೋರಿಸುತ್ತವೆ. ಆದ್ದರಿಂದ ಇಂದು ನಾವು ಆ ಮಹಾಯೋಜಕನ ಜ್ಞಾನಕ್ಕೆ ಆಶ್ಚರ್ಯಗೊಳ್ಳುತ್ತೇವೆ. ಆತನು ತನ್ನ ಯೋಜನೆಯನ್ನು ತನ್ನ ನಿಯಮಗಳಲ್ಲೇ ಹೆಣೆದಿದ್ದಾನೆ. ಭೂಮಿ, ಮನೆ ಮತ್ತು ಯಾಜಕರ ಬಗ್ಗೆ ನಿಜವಾದ ನಿಯಮಗಳನ್ನು ಬಳಸಿ ಅವುಗಳ ಒಳಗೆ ಒಂದು ಧ್ವನಿಯನ್ನು ಅಡಗಿಸಿದ್ದಾನೆ. ನಾನೇ ಯೆಹೋವನು, ನಾನು ನನ್ನ ಉದ್ದೇಶವನ್ನು ಕೈಬಿಡುವುದಿಲ್ಲ. ಇಂದು ನಮಗೆ ನೆಮ್ಮದಿಯ ಸಂತೋಷವನ್ನು ತರಬೇಕು. ಇದರ ಅರ್ಥ ಭವಿಷ್ಯವು ಮನುಷ್ಯನ ಶಕ್ತಿಯ ಮೇಲೆ ನಿರ್ಮಿತವಾಗಿಲ್ಲ, ಅದು ಯೆಹೋವನ ನಂಬಿಗಸ್ತೆಯ ಮೇಲೆ ನಿಂತಿದೆ. ಒಂದು ಪರಿಸ್ಥಿತಿ ಸರಿಪಡಿಸಲಾಗದ ಹಂತ ತಲುಪಿದೆ ಎಂದು ಅನಿಸಿದಾಗಲೂ ಆತನನ್ನು ನಂಬಲು ಇದು ನಮಗೆ ಕಲಿಸುತ್ತದೆ. ಪ್ರಾರ್ಥನೆ. ಪರಮಪಿತ ಯೆಹೋವನೇ, ನಿನ್ನ ನಿಯಮಗಳ ಒಳಗೆ ನೀನು ಇರಿಸಿದ ಕೃಪೆಗಾಗಿ ಮತ್ತು ನಿನ್ನ ಜನರಿಗಾಗಿ ನೀನು ಉಳಿಸಿಟ್ಟಿರುವ ಭರವಸೆಗಾಗಿ ನಿನಗೆ ವಂದನೆಗಳು. ಅಂತ್ಯವು ನಮಗೆ ಕಾಣಿಸಿದಾಗಲೂ ನಿನ್ನ ಸಮಯ ಮತ್ತು ಜ್ಞಾನವನ್ನು ನಂಬಲು ನಮ್ಮ ಹೃದಯಗಳಿಗೆ ಕಲಿಸು. ಕ್ರಿಸ್ತನ ಸಾಮ್ರಾಜ್ಯವು ಭೂಮಿಯ ತುಂಬೆಲ್ಲ ಹರಡುವವರೆಗೆ ಶುದ್ಧ ಹಸ್ತಗಳಿಂದ ಮತ್ತು ನಮ್ರ ಹೃದಯದಿಂದ ನಿನ್ನ ಸೇವೆ ಮಾಡಲು ನಮ್ಮನ್ನು ಸಿದ್ಧಪಡಿಸು. ಕ್ರಿಸ್ತನ ಹೆಸರಿನಲ್ಲಿ ಆಮೇನ್.